ನಡೆದಿದೆ ನೂರಕ್ಕೆ ನೂರು ಮೂರು ಕ್ಷೇತ್ರ ನಾವು ಜೆ ಡಿ ಎಸ್ ಗೆಲ್ತೇವೆ ಅದ್ರಲ್ಲಿ ಯಾವುದೇ ಅನುಮಾನ ಬೇಡ ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿತ್ತು ಎಲ್ಲ ಕಡೆ ನಾನು ಮೂರು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಹಿಂದೆ ಯಾವ ರೀತಿ ಬೆಂಬಲ ಜನ ಕೊಡ್ತಾ ಇದ್ರು ಅದೇ ರೀತಿ ಬೆಂಬಲ ಕೊಡ್ತಾ ಇದರಿಂದ ನಿಶ್ಚಿತವಾಗಿ ಮೂರು ಕ್ಷೇತ್ರ ಗೆಲ್ತೇವೆ ಈ ಮಾತನ್ನು ನಾನು ಆಗಲೇ ಹೇಳಿದ್ದೇನೆ ಚುನಾವಣೆಗೆ ಮುಂಚೆನೂ ಈಗಲೂ ಹೇಳ್ತಾ ಇದ್ದೇನೆ ಫಲಿತಾಂಶ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ರಚನೆ ಮಾಡಿದ್ದೀವಿ ವಿಜಯೇಂದ್ರ ಅವರು ಮೂರು ಕಮಿಟಿ ಅನೌನ್ಸ್ ಮಾಡಿದ್ದಾರೆ ಎಲ್ಲರೂ ಪ್ರವಾಸ ಮಾಡಿ ಬಂದು ವರದಿಯನ್ನು ಕೊಡ್ತಾರೆ ಅದಕ್ಕೆ ನಾವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ ದುರುದ್ದೇಶಪೂರ್ವಕವಾಗಿ ಆ ರೀತಿ ಇದ್ದಾರೆ ಕಾನೂನು ಚೌಕಟ್ಟಲ್ಲೇ ಹೇಗೆ ಎದುರಿಸ್ಬೇಕು ಅದನ್ನು ಎದುರಿಸ್ತಾರೆ ನೋಡಿ ಆ ಕೋವಿಡ್ ಸಂದರ್ಭದಲ್ಲಿ ಜನ ಯಾವ ರೀತಿ ಸಂಕಷ್ಟ ಸಿಕ್ಕೊಂಡಿದ್ರು ಬದುಕುಳಿಯೋದೇ ಕಷ್ಟ ಅನ್ನೋಂಥ ಪರಿಸ್ಥಿತಿ ಇದ್ದಾಗ ನಾವು ಯಾವುದೇ ಮೆಡಿಷನ್ ಇಲ್ಲಿ ಸಿಗ್ತಾ ಇರಲಿಲ್ಲ ನಮಗೆ ಹೊರಗಡೆಯಿಂದ ಹತ್ತರಿಂದ ಜನರ ಜೀವನವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಈಗ ಇಷ್ಟು ವರ್ಷಗಳ ನಂತರ ಅದನ್ನು ಒಂದು ಹಗರಣ ಅಂತೇಳಿ ಅದಕ್ಕೆ ಗೊಂದಲ ಉಂಟು ಮಾಡುವಂಥ ಪ್ರಯತ್ನ ಈ ರಾಜ್ಯದ ಮುಖ್ಯಮಂತ್ರಿ ಪದೇ ಪದೇ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಪ್ರಾಮಾಣಿಕವಾಗಿ ನಮ್ಮ ಕೆಲಸ ನಾವು ಮಾಡಿದ್ದೇವೆ ಜನ ಮೆಚ್ಚುವಂಥ ಕೆಲಸ ಮಾಡಿದ್ದೇವೆ ಎಲ್ರಿಗೂ ಗೊತ್ತಿರುವಂಥ ಸಂಗೀತ ಇದ್ದಾನೆ ಮೂಡೋದರಿಂದ ಅವ್ರು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಸಾಕಷ್ಟು ಈಗಾಗಲೇನೆ ಅವ್ರ ಮೇಲೆ ದೂರುಗಳಿದೆ ಇನ್ನೊಂದು ನಾಲ್ಕಾರು ದಿವಸದಲ್ಲಿ ಅವರನ್ನು ಸಹ ತನಕ ಕರೆದಾಗ ವಾಸ್ತವಿಕ ಸ್ಥಿತಿ ಅಂತ ನಿಮಗೆ ಗೊತ್ತಾಗುತ್ತೆ ಪರಮಾವಧಿ ಪರಮಾವಧಿಯವ್ರೆ ಆ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ ಮನ ಬಂದಂತ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಯಾಕೆ ಮಾತಾಡ್ತಾರೆ ಗೊತ್ತಿಲ್ಲ ಅವರೆಲ್ಲ ಇರುವಂತ ಗೊಂದಲ ಶಿವಕುಮಾರ್ ಅವ್ರ ಜೊತೆಗಿರೋ ಗೊಂದಲ ಆ ಕಾರಣಕ್ಕಾಗಿ ತರ ಮಾತಾಡ್ತಾರೆ ಅನ್ನೋ ಗೊತ್ತಿಲ್ಲ ಅಥವಾ ಊರು ಬಿಟ್ಟಂಥದ್ದು ಧನ್ಯವಾದ ಬಿಜೆಪಿ ಶಾಸಕರನ್ನ ಕಾಂಗ್ರೆಸ್ ಆ ಥರ ಯಾವುದೂ ಇಲ್ಲ ರೀ ಬಿಜೆಪಿಯವ್ನ ಅವ್ರು ಸುಳ್ಯೋದಾಗಲಿ ಕಾಂಗ್ರೆಸ್ನವ್ರು ನಾವು ಸುಳ್ಯೋದಾಗ್ಲಿ ಯಾವ್ಯಾವ ಪ್ರಯತ್ನ ನಡೀತಾ ಇಲ್ಲ ಅದರ ಅರ್ಥನೂ ಇಲ್ಲ ಆ ಕೆಲಸ ಯಾರೂ ಮಾಡ್ತಾ ಇಲ್ಲ ಧನ್ಯವಾದ ನಮಸ್ಕಾರ